Hello everyone, ನಾನು ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸ್ ಬಗ್ಗೆ ನಿಮ್ಗೆ ಹೇಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಪ್ಲೇಸ್ ಬಂದು ಕಾರೈಕುಡಿ ಅಂತ ಹೇಳಿ, ತಮಿಳ್ನಾಡಿನ ಕಾರೈಕುಡಿ. ಈ ಪ್ಲೇಸಿನ ವಿಶೇಷ ಏನು ಅಂತಂದ್ರೆ, ಇಲ್ಲಿ ಚಿಟ್ಟಿಯಾರ್ಸ್ ಅನ್ನೋ ಅಂತಹ ಒಂದು ಸಮುದಾಯದವರು ತುಂಬಾ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಟಿಸ್ತಾರೆ ಮತ್ತು ವಿದೇಶಗಳಿಂದ ಆ ಕಾಲದಲ್ಲೇ ಹೆಚ್ಚು ಕಡಿಮೆ ಒಂದು 18th ಸೆಂಚುರಿಯಲ್ಲಿನೇ ಅವರ ಹಳ್ಳಿಯಲ್ಲಿ ಅಂದ್ರೆ ಕಾರೈಕುಡಿ ಸುತ್ತಮುತ್ತ ಮನೆಗಳನ್ನ ಕಟ್ತಾರೆ. ಆ ಮನೆಗಳು ಅಟ್ಲೀಸ್ಟ್ ಅಂದ್ರೆ ಮಿನಿಮಮ್ ಅಂದ್ರೆ 20 ರೂಮ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಅಂದ್ರೆ 100 ರೂಮ್ಗಳು ಇರುವಂತ ಮನೆ ಕೂಡ ಅಲ್ಲಿ ಇದೆ. 80% ಮನೆಗಳು ಈಗಾಗ್ಲೇ ಕೆಡವಿದ್ದಾರೆ. ಹಾಗಾಗಿ ಅಲ್ಲಿ ಆಂಟಿಕ್ ಮಾರ್ಕೆಟ್ ಕೂಡ ತುಂಬಾ ದೊಡ್ಡದಾಗಿದೆ. ಯಾವುದೇ ಆಂಟಿಕ್ ಆಬ್ಜೆಕ್ಟ್ಸ್ ಬೇಕು ಅಂದ್ರೂ ನಮ್ಗೆ ಆಂಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂತಂದ್ರೆ Karaikudi is the best location. ಹಾಗೆ 3 ಡೇಸ್ ಐಟಿನರಿಯನ್ನ ಹೇಗೆ ಪ್ಲಾನ್ ಮಾಡ್ಬೋದು ನೀವು ಅಂತ ಹೇಳಿದೀನಿ. ಇಂಪಾರ್ಟೆಂಟ್ ಪ್ಲೇಸಸ್ ಎಲ್ಲಿ ಉಳ್ಕೋಬಹುದು ಮತ್ತೆ ರೆಸ್ಟೋರೆಂಟ್ ಆಪ್ಷನ್ಸ್ ಇದನ್ನೆಲ್ಲ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ಖಂಡಿತ ನೋಡಿ. ಇದೇ ತಿಂಗಳು ನಮ್ಮ ಆನಿವರ್ಸರಿ ಇದ್ದದ್ರಿಂದ ಈ ಸರಿ ನಾವು ಆನಿವರ್ಸರಿ ಟ್ರಿಪ್ಗೆ ಹೋಗ್ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಂತ ಪ್ಲೇಸು ತಮಿಳ್ನಾಡಿನ ಕಾರೈಕುಡಿ. ಈ ತಮಿಳ್ನಾಡಿನ ಕಾರೈಕುಡಿ ಬ್ಯಾಂಗ್ಳೂರಿಂದ ಬಂದು 480 ಕಿಲೋಮೀಟರ್ಸ್ ದೂರದಲ್ಲಿದೆ. ಪುದುಕೋಟೆಗೆ ಹತ್ರ 8 ಅವರ್ ಜರ್ನಿ ಇರುತ್ತೆ. ಇದು ನಮ್ಮ ಚಾನೆಲ್ನಲ್ಲಿ ಬರ್ತಾ ಇರುವಂತಹ ಸೆಕೆಂಡ್ ಟ್ರಾವೆಲ್ ವ್ಲಾಗು. ನೀವು ನಮ್ಮ ಚಾನೆಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ, ಹಾಗೆ ಟ್ರಾವೆಲ್ ಪ್ರಿಯರಿಗೆ ಈ ವಿಡಿಯೋನ ಶೇರ್ ಮಾಡಿ ಅದನ್ನ ಮರಿಬೇಡಿ. ನಾವು ಹೋಗಿ ಚೆಕ್ ಇನ್ ಆದಂಥ ಹೆರಿಟೇಜ್ ಪ್ರಾಪರ್ಟಿ ಬಂದು ಚೋಳಾ ಹೆರಿಟೇಜ್ ಪ್ರಾಪರ್ಟಿ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಪ್ರಾಪರ್ಟಿ. ಇಲ್ಲಿ ಚೆಕ್ ಇನ್ ಫಾರ್ಮ್ಯಾಲಿಟೀಸ್ನೆಲ್ಲ ಮುಗಿಸಿದ್ವಿ. 8 ಅವರ್ಸ್ ಜರ್ನಿ ಮಾಡಿ ಬಂದಿದ್ರಿಂದ ಸಾಕಷ್ಟು ಸ್ಟ್ರೇನ್ ಕೂಡ ಆಗಿತ್ತು. ಅವರ welcome drink ಅನ್ನ ತಗೊಂಡು ಪ್ರಾಪರ್ಟಿಯನ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಅಲ್ಲೇ ಓಡಾಡಿದ್ವಿ. ಜೊತೆಗೆ ನಾನು ರಿಸೆಪ್ಷನ್ ಇಂದ ಅಲ್ಲೇ ಹತ್ರದಲ್ಲಿ ಯಾವೊಂದು ಪ್ಲೇಸಸ್ನ ವಿಸಿಟ್ ಮಾಡ್ಬೋದು ಅಂತ ಹೇಳಿ ಇನ್ಫಾರ್ಮೇಶನ್ ಕೂಡ ಕಲೆಕ್ಟ್ ಮಾಡ್ಕೊಂಡೆ. ನೋಡಿ, ಇದು ಹೋಟೆಲ್ ಆಕ್ಚುಲಿ ಹೋಟೆಲ್ ಆಗಿ ಕನ್ವರ್ಟ್ ಮಾಡಿರುವಂತ ಒಂದು ಚಿಟ್ಟಿನಾಡು ಹೋಮ್ ಇದು. ಎಷ್ಟು ದೊಡ್ಡದಾಗಿದೆ ಇದು. ಒಂದು ಮನೆ, ಒಂದು ಕುಟುಂಬ ವಾಸ ಮಾಡುವಂತ ಮನೆ ಅಂತ ಹೇಳಿ ಗೊತ್ತಾದಾಗ ತುಂಬಾನೇ ಆಶ್ಚರ್ಯ ಆಯ್ತು, ತುಂಬಾ ಖುಷಿ ಆಯ್ತು. ಇದು ಆಂಟಿಕ್ ಹೌಸ್, ಆದ್ರೆ ಕೆಲವೊಂದು ಮಾಡರ್ನ್ ಎಮ್ಯುನಿಟೀಸ್ ನ ಅವರು ಸೇರ್ಸ್ಕೊಂಡಿದ್ದಾರೆ. ಒಂದಿಷ್ಟು ಆಂಟಿಕ್ ವಿಷಯಗಳನ್ನ, ವಸ್ತುಗಳನ್ನ ಹಾಗೆ ಇಟ್ಕೊಂಡಿದ್ದಾರೆ. ಸುಮ್ನೆ ನಿಮ್ಗೊಂದು ಸಣ್ಣದಾಗಿ ರೂಮ್ ಟೂರ್ನ ಮಾಡಿ ತೋರಿಸ್ತೀನಿ ನೋಡಿ. ಈ ರೂಮು ಒಂದು ಡೈನಿಂಗ್ ಏರಿಯಾ, ಮತ್ತೆ ಒಂದು ಬೆಡ್ರೂಮ್ ಏರಿಯಾ, ಮತ್ತೆ ಬಾತ್ ಏರಿಯಾ ಕೂಡ ಸಪರೇಟ್ ಆಗಿ ಇರುವಂತ ಒಂದು ರೂಮು. ನಾನು ಈಗಾಗಲೇ ಹೇಳ್ದಂಗೆ ತುಂಬಾ ಜಾಸ್ತಿ ಫರ್ನಿಚರ್ ಎಲ್ಲ ಏನೂ ಇಲ್ಲ, ಮಿನಿಮಲ್ ಫರ್ನಿಚರ್, ಬಟ್ ಎಲ್ಲವೂ ಕೂಡ ಒಂದು ಹಳೆ ಕಾಲದ ವೈಬ್ಸ್ ಅನ್ನ ಕೊಡುತ್ತೆ. ಆದ್ರೆ AC ಮತ್ತೆ ಫ್ಯಾನ್ ಎಲ್ಲ ಇತ್ತು. ಮತ್ತೆ ಇದು ಬಂದು ಇಲ್ಲಿಯ ವಾಶ್ರೂಮು. ವಾಶ್ರೂಮ್ ಅಲ್ಲಿ ಕೂಡ ಯೂಸ್ ಮಾಡಿರೋಂಥದ್ದು ಕಾರೆಕುಡಿ ಟೈಲ್ಸು. ಇದರ ವಿಶೇಷತೆ ಏನು, ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಹೇಳಿ ನಾವು ಆ ಟೈಲ್ಸ್ ಫ್ಯಾಕ್ಟ್ರಿಯನ್ನ ವಿಸಿಟ್ ಮಾಡಿದ್ವಿ, ಅದರಲ್ಲಿ ನಿಮ್ಗೆ ತೋರಿಸ್ತೀನಿ. ಸಾಯಂಕಾಲ ಅಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟು ನಾವು ಹೋದಂತ ಫಸ್ಟ್ ಡೆಸ್ಟಿನೇಷನ್ ಬಂದು 1000 ವಿಂಡೋ ಹೌಸ್ ಅಂತ. ಈ ಮನೆಗೆ 1000 ವಿಂಡೋಸ್ ಇದೆಯಂತೆ. ಮತ್ತೆ ನನಗೆ ಆಶ್ಚರ್ಯ ಆದಂತ ವಿಷಯ ಏನು ಅಂದ್ರೆ, ಇದು ತುಂಬಾನೇ ದೊಡ್ಡ ಪ್ರಾಪರ್ಟಿ ಮನೆ, ಸುಮಾರು 1-1.5 ಎಕರೆಯಲ್ಲಿ ಕಟ್ಟಿರುವಂತ ಮನೆ. ಈ ಮನೆಯಲ್ಲಿ ಇನ್ನ ಜನ ವಾಸ ಇದ್ದಾರೆ. ಆದ್ರೆ ಇದು ಅರ್ಲಿ 19th ಸೆಂಚುರಿದಾಗಿರೋದ್ರಿಂದ ಅಷ್ಟು ಮೇಂಟೈನ್ ಮಾಡಿಲ್ಲ ಅನ್ಕೋತೀನಿ. ಸ್ವಲ್ಪ ನೋಡೋದಕ್ಕೆ ಹಳೇದಾಗಿ ಕಾಣಿಸ್ತಾ ಇತ್ತು. ಇದು ಒಂದು ಫ್ಯಾಮಿಲಿ ವಾಸ ಇರುವಂತಹ ಮನೆ. ಅದಾದ್ಮೇಲೆ ನಾವು ಅಲ್ಲಿಂದ ಅರುಳ್ಮುಗಿ ಕೊಪ್ಪಡಿಯಮ್ಮನ್ ನಾಯಗಿ ಟೆಂಪಲ್ಗೆ ಹೋದ್ವಿ. ಟೆಂಪಲ್ ಕೂಡ ಅಷ್ಟೇ ತುಂಬಾ ಹಳೆ ಟೆಂಪಲ್ಲು. ನಿಮ್ಗೆಲ್ಲ ಗೊತ್ತೇ ಇದೆ, ತಮಿಳ್ನಾಡು ಅಂದ್ರೇನೆ ಲ್ಯಾಂಡ್ ಆಫ್ ಟೆಂಪಲ್ಸ್ ಅಂತ ಹೇಳಿ. ಟೆಂಪಲ್ ಅನ್ನ ನೋಡ್ಕೊಂಡು ಅಲ್ಲಿಂದ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಪಕ್ಕದಲ್ಲೇ ಇರೋ ಅಂತ ಒಂದು ಆಂಟಿಕ್ ಸ್ಟ್ರೀಟ್. ಆಂಟಿಕ್ ಸ್ಟ್ರೀಟ್ ಇದೆ ಅಂತ ಗೊತ್ತಿತ್ತು, ಚೆನ್ನಾಗಿರುತ್ತೆ ವಿಸಿಟ್ ಮಾಡಿದ್ರೆ ಅಂತ ಹೇಳಿ ಅಲ್ಲಿ ಹೋದ್ವಿ. ಬಟ್ ಆಂಟಿಕ್ ಸ್ಟ್ರೀಟಿಗೆ ಹೋಗಿ ನೋಡಿದ್ಮೇಲೆ ತುಂಬಾನೇ ಸರ್ಪ್ರೈಸ್ ಆಯ್ತು, ತುಂಬಾನೇ ಆಶ್ಚರ್ಯ ಆಯ್ತು. ಮೇ ಬಿ ವರ್ಲ್ಡ್ ಅಲ್ಲಿ ಇಂಥ ಒಂದು ಆಂಟಿಕ್ ಸ್ಟ್ರೀಟು ಇಲ್ಲಿ ಮಾತ್ರ ಇದೆ ಅನ್ಕೋತೀನಿ. ಎಷ್ಟು ಅಂಗಡಿಗಳಿದೆ ಅಂತಂದ್ರೆ ಆಂಟಿಕ್ಸ್ ನ ಮಾರೋಂಥದ್ದು ಸುಮಾರಷ್ಟು. ಆ ಲೇನ್ ಫುಲ್ಲು ಬರೀ ಆಂಟಿಕ್ಸ್ ಐಟಮ್ಸ್ ನ ಮಾರುವಂತ ಶಾಪ್ಸೇ ಇದೆ. ರೈಟ್ ಫ್ರಮ್ ಬ್ರಾಸ್ ಆರ್ಟಿಕಲ್ಸ್ ಇಂದ ಹಿಡಿದು ಗ್ಲಾಸ್ ಆಗಿರ್ಬೋದು ಅಥವಾ ವುಡನ್ ಆರ್ಟಿಕಲ್ಸ್ ಆಗಿರ್ಬೋದು, ಇಂಥದ್ದು ಸಿಗಲ್ಲ ಅನ್ನೋ ಹಾಗೆ ಇಲ್ಲ. ಕ್ಲಾಕ್ಗಳು ಎಲ್ಲವೂ ಆಂಟಿಕ್ಸೇ. ಇದು ತುಂಬಾನೇ ರೇರ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಯಾವ್ದೋ ಒಂದೆರಡು ಆಂಟಿಕ್ ಐಟಮ್ಸ್ ನ ಎಕ್ಸಿಬಿಷನ್ಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ. ಬಟ್ ಇಷ್ಟೊಂದು ವಾಸ್ಟ್ ಆಗಿರೋಂಥ ಆಂಟಿಕ್ ಮಾರ್ಕೆಟ್ ಅನ್ನ ನಾನಂತೂ ಫಸ್ಟ್ ಟೈಮ್ ನೋಡ್ತಿದ್ದೆ. ಈ ಕಾರ್ ಅಂತೂ ನನಗೆ ತುಂಬಾನೇ ಖುಷಿ ಆಯ್ತು, ಒಂದು ನಾಸ್ಟಾಲಜಿಕ್ ಫೀಲ್ ಮಾಡಿಸ್ತು. ಯಾಕಂದ್ರೆ ನಮ್ಮ ಹಳೆ ಮನೆಯಲ್ಲಿ ಇಂಥ ಕಾರ್ ಇತ್ತು, ಇದು ನಾನು ಈಗ್ಲೂ ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಚೆಟ್ಟಿನಾಡು ಹೋಮ್ಸ್ದು ಕೀ. ಎಷ್ಟೆಷ್ಟು ದೊಡ್ಡ ಬೀಗಗಳಿದೆ ಅಲ್ವಾ ನೋಡಿ. ಇದೆಲ್ಲ antique items, doors, pillars, clocks, porcelain items. ಯಾಕಂದ್ರೆ ಚಿಟ್ಟಿಯಾರ್ಸ್ ತುಂಬಾ ರಿಚ್ ಮರ್ಚೆಂಟ್ಸ್ ಆಗಿದ್ರು, ಮತ್ತೆ ಅವರು ಬೇರೆ ಬೇರೆ ಊರುಗಳಿಗೆ ಹೋಗಿ ಬಿಸ್ನೆಸ್ ನ ಟ್ರೇಡ್ ಮಾಡುವಾಗ ಅಲ್ಲಿನ ಆರ್ಕಿಟೆಕ್ಚರ್ ಅನ್ನ ನೋಡಿ ಅಲ್ಲಿಂದ ಸಾಕಷ್ಟು ಐಟಮ್ಸ್ ಅನ್ನ ಇಂಪೋರ್ಟ್ ಮಾಡಿ ತಮ್ಮ ಮನೆಗಳನ್ನ ಕಟ್ಕೋತಾ ಇದ್ರು. ಅವ್ರು ಯಾವ ರಾಜರಿಗೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ತಮ್ಮ ಮನೆಗಳನ್ನ ಕಟ್ಕೋತಾ ಇದ್ರು. ಹಾಗಾಗಿ ಇಷ್ಟೆಲ್ಲ ತುಂಬಾ ಲ್ಯಾವಿಶ್ ಆಗಿರುವಂತ ಐಟಮ್ಸ್ ಇಲ್ಲಿ ನೋಡಕ್ಕೆ ಸಿಕ್ತು. ಅದರಿಂದ ಮುಂದಕ್ಕೆ ನಾವು ಹೋಗಿದಂತ restaurant Jainic veg restaurant. So decent restaurant. ಮತ್ತೆ ಇನ್ನೊಂದು ಅನ್ನಪೂರ್ಣ ಅಂತ ಹೇಳಿ ಅದು ಕೂಡ ಒಂದು ಆಪ್ಷನ್ ಇದೆ. ಅಲ್ಲಿಂದ ಎದುರುಗಡೆ ನಮ್ಗೆ ಜಿಗರ್ ತಂಡ ಕಾಣಿಸ್ತು, ಫೇಮಸ್ ಜಿಗರ್ ತಂಡ ಫ್ರಮ್ ಮಧುರೈ. ತುಂಬಾನೇ ಖುಷಿ ಆಯ್ತು, ಬಿಸಿಲು ಬೇರೆ ಇದ್ದಿದ್ರಿಂದ ಜಿಗರ್ ತಂಡ ತುಂಬಾನೇ ತಂಪಾಗಿ ಕುಡಿದು ರೆಸ್ಟ್ ಮಾಡಿದ್ವಿ.
ರಾತ್ರಿ ರಿಲ್ಯಾಕ್ಸ್ ಆದ್ಮೇಲೆ ಬೆಳಗ್ಗೆ ಅಲ್ಲೇ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಕೂಡ ಇತ್ತು. ಬ್ರೇಕ್ಫಾಸ್ಟ್ ಚೆಟ್ಟಿನಾಡು ಸ್ಟೈಲ್ ಬ್ರೇಕ್ಫಾಸ್ಟ್. ಕೆಲವೆಲ್ಲ ಐಟಮ್ಸು ಕ್ಯೂಸಿನು ಹೊಸದು ಅನ್ಸಿದ್ರು ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವತ್ತು ನಮ್ಮ ಆನಿವರ್ಸರಿ ಆಗಿದ್ರಿಂದ ಮೊದಲು ಟೆಂಪಲ್ ವಿಸಿಟ್ ಮಾಡೋಣ ಅಂತ ಹೇಳಿ ಕುಂದ್ರಕುಡಿ ಮುರುಗನ್ ಟೆಂಪಲ್ಗೆ ಹೋದ್ವಿ. ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. ಸೀಲಿಂಗ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ, ಪೇಂಟಿಂಗ್ ಎಲ್ಲ. ಇದು ಕೂಡ ಅಷ್ಟೇ ತುಂಬಾನೇ ಹಳೆ ಟೆಂಪಲ್, ಒಂದು 100 ಇಯರ್ಸ್ ಮೇಲೆ ಆಗಿರುವಂತ ಟೆಂಪಲ್. ದೇವಸ್ಥಾನನ ನೋಡಿ ತುಂಬಾ ಖುಷಿ ಆಯ್ತು. ಅಲ್ಲೇ ಪಕ್ಕದಲ್ಲಿ ಒಂದು ಕೇವ್ ಟೆಂಪಲ್ ಕೂಡ ಇದೆ. ತುಂಬಾ ವಾಸ್ಟ್ ಆಗಿದೆ ಕೇವ್ ಟೆಂಪಲ್. ಇಲ್ಲಿ ವರ್ಷಿಪ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಪಾಳು ಬಿದ್ದ ರೀತಿನಲ್ಲೇ ಕಾಣಿಸ್ತು. ಈಶ್ವರನ ಲಿಂಗ ಮತ್ತೆ ಬಸವಣ್ಣ, ಸೊ ಈ ದೇವರುಗಳೆಲ್ಲ ಇತ್ತು. ಅಷ್ಟೇನು ಪೂಜೆ ಗೀಜೆ ಆದ ಹಾಗೆ ಕಾಣಿಸ್ತಿರ್ಲಿಲ್ಲ. ಅಲ್ಲಿ ಆ ಟೆಂಪಲ್ನ ನೋಡ್ಕೊಂಡ್ ಮೇಲಿಂದ ನಾವು ಮೇಲೆ ಮೆಟ್ಲನ್ನ ಹತ್ತಿ, ಸ್ಟೇರ್ಸ್ ಅನ್ನ ಹತ್ತಿ ಈ ಒಂದು ಟೆಂಪಲ್ ನಲ್ಲಿ ದೇವರ ದರ್ಶನ, ಮುರುಗನ್ ಟೆಂಪಲ್ ನಲ್ಲಿ ದೇವರ ದರ್ಶನವನ್ನ ಮಾಡ್ಕೊಂಡ್ವಿ. ಸೊ ಖುಷಿ ಆಯ್ತು, ಬೆಳಗ್ಗೆನೆ ಟೆಂಪಲ್ ದರ್ಶನ ಆಯ್ತು ಅಂತ. ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದು Chettinad car museum. So car ಮ್ಯೂಸಿಯಂಗೆ entry fees 100 rupees. Car museum ಏನು ತುಂಬಾ ದೊಡ್ಡದೇನಲ್ಲ, ಆದ್ರೆ ಆಂಟಿಕ್ ಕಾರ್ಸ್ ಅನ್ನ ತುಂಬಾ ಹತ್ರದಿಂದ ನೋಡೋದಿಕ್ಕೆ ಇಲ್ಲಿ ಆಪರ್ಚುನಿಟಿ ಇದೆ. ಅಂದ್ರೆ ಟಚ್ ಮಾಡಿ ನೋಡ್ಬೋದು. ಬೇರೆ ಎಲ್ಲ ಕಾರ್ ಮ್ಯೂಸಿಯಮ್ಸ್ ಅಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೆ, ನಾವು ಟಚ್ ಮಾಡಿ ನೋಡೋದಕ್ಕಾಗಲ್ಲ. ಹಳೆಯ ಕ್ಯಾಮರಾಸ್ ಆಗಿರ್ಬೋದು ಅಥವಾ ಈ ರೀತಿಯ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು, ಎಲ್ಲ ಅಲ್ಲಿ ಡಿಸ್ಪ್ಲೇ ಆಗಿತ್ತು. ಅಲ್ಲಿಂದ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆಗೆ ಹೋಗ್ತಾ ಚೆಟ್ಟಿನಾಡು ಫೇಮಸ್ ಆಗಿರುವಂತಹ ಸಾಕಷ್ಟು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ನೋಡಿದ್ವಿ. ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಇದೆ ಅತ್ತನ್ಗುಡಿ ಪ್ಯಾಲೇಸ್ ಅಂತ ಹೇಳಿ. ಇಲ್ಲಿ ಎಂಟ್ರಿ ಟಿಕೆಟ್ ಅನ್ನ ತಗೊಂಡು ಒಳಗ್ ಹೋದ್ವಿ. ಇದು ಅಷ್ಟೇನೆ, ಇದು ಯಾವ ಪ್ಯಾಲೇಸ್ ಅಲ್ಲ, ಆದ್ರೆ ನಮ್ಗೆ ಜೈಪುರ್ ಉದಯ್ಪುರ್ ಪ್ಯಾಲೇಸ್ಗಳ ನೆನಪನ್ನ ತಂದ್ಕೊಡೋ ರೀತಿಯಲ್ಲೇ ಇರೋ ಅಂತಹ ಒಂದು ಮನೆ ನೋಡಿ. ಇದರ ಒಂದು ಪಾರ್ಟ್ ನಲ್ಲಿ ಆಕ್ಚುಲಿ ಈಗ್ಲೂ ಕೂಡ ಆ ಫ್ಯಾಮಿಲಿ ವಾಸ ಇದ್ದಾರೆ. ಒಂದು ಪಾರ್ಟ್ ಅನ್ನ ಟೂರಿಸ್ಟಿಗೆ ಅಲೋ ಮಾಡೋ ಅಂತ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ದೊಡ್ಡದಾಗಿದೆ. ಈ ಒಂದು ಪ್ಯಾಲೇಸ್ ಗಳನ್ನ, ಮನೆಗಳನ್ನ ನೋಡ್ತಾ ನಮಗ್ ಗೊತ್ತಾಗಿದ್ದೇನು ಅಂದ್ರೆ, ಇಲ್ಲಿ ಅವರ ಫ್ಯಾಮಿಲಿ ಫಂಕ್ಷನ್ಸ್ ಅನ್ನ ನಡೆಸೋದಿಕ್ಕೆ ಒಂದು ತೊಟ್ಟಿ ಮನೆ ರೀತಿಯಲ್ಲಿ, ಅಂದ್ರೆ ಮಧ್ಯದಲ್ಲಿ ಓಪನ್ ಸ್ಪೇಸ್ ಇರುತ್ತೆ, ಸುತ್ತ ಪಿಲ್ಲರ್ಸ್ ಮತ್ತೆ ರೂಮ್ಸ್ ಇರೋ ಅಂತಹ ಒಂದು ಸ್ಪೇಸ್ ಇಟ್ಕೊಂಡಿರ್ತಾರೆ. ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡ್ಕೊಂಡು ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಂದ್ರಕುಡಿ ಕತ್ತಾನ್ ವಿಲೇಜ್ ಅಲ್ಲಿರುವಂತ ಒಂದು ಚೆಟ್ಟಿನಾಡ್ ಪ್ಯಾಲೇಸ್ಗೆ ಹೋದ್ವಿ. ಈ ಪ್ಯಾಲೇಸ್ಗೆ ಒಳಗಡೆ ಎಂಟ್ರೆನ್ಸ್ ಇಲ್ಲ. ಮೋಸ್ಟ್ಲಿ ನೀವು ಚೆಟ್ಟಿನಾಡ್ ಸಿಮೆಂಟ್ಸ್ ಹೆಸರು ಕೇಳಿರ್ತೀರಾ ಅನ್ಕೋತೀನಿ. ಇದು ಅವ್ರದ್ದು ಪ್ರಾಪರ್ಟಿ. ಹೊರಗಡೆಯಿಂದ ನೋಡಕ್ ಮಾತ್ರ ಅವಕಾಶ ಇರುತ್ತೆ. But it's a very well maintained ಪ್ರಾಪರ್ಟಿ ಅಂತಾನೆ ಹೇಳ್ಬಹುದು. ಈ ಪ್ರಾಪರ್ಟಿಯನ್ನ ನೋಡಿದ್ವಿ. ಇದು ಒಂದು ಪ್ಲಾನ್ ವಿಲೇಜ್ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಒಂದ್ಸರಿ ನೋಡೋಣ ಅಂತ ಹೇಳಿ ಲೇನ್ಸ್ ಅಲ್ಲಿ ಓಡಾಡಿದ್ವಿ. ಆಕ್ಚುಲಿ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಅದನ್ನ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು. ನಾವು ನೆಕ್ಸ್ಟ್ 2 ನೈಟ್ಸಿಗೆ ಬುಕ್ ಮಾಡಿದಂತ ಪ್ರಾಪರ್ಟಿ ಚಿದಂಬರಂ ವಿಲಾಸ್ ಅಂತ ಹೇಳಿ, ಅದು ಕಡಿಪಟ್ಟಿ ಅನ್ನುವಂತ ಏರಿಯಾದಲ್ಲಿ ಬರುತ್ತೆ. ಇದು ಒಂದು 3 ಸ್ಟಾರ್ ಪ್ರಾಪರ್ಟಿ ಆಗಿರುತ್ತೆ. ಹಾಗೆ ತುಂಬಾನೇ ವೆಲ್ ಮೇಂಟೈನ್ಡ್ ಆಗಿತ್ತು. ಅದರ ಒಂದು ಡೀಟೇಲ್ ವಿಡಿಯೋ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಮಾಡಿ ಹಾಕ್ತೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆತನ್ಗುಡಿ ಟೇಲ್ಸ್ ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ಮುಂಚೆ ಎಲ್ಲ ನ್ಯಾಚುರಲ್ ಕಲರ್ ಡೈಸ್ ನ ಟೇಲ್ಸ್ ಮಾಡೋದಕ್ಕೆ ಉಪಯೋಗಿಸ್ತಿದ್ರಂತೆ. ಈಗ ಹಾಗೇನಿಲ್ಲ, ಕೆಮಿಕಲ್ಸ್ ನೇ ಉಪಯೋಗಿಸೋದು. ಸೊ ಅಲ್ಲಿ ಒಂದು ಡೆಮಾನ್ಸ್ಟ್ರೇಷನ್ ಅನ್ನ ಮಾಡ್ಕೊಟ್ರು, ಹೇಗೆ ಒಂದು ಆತನ್ಗುಡಿ ಟೇಲ್ಸ್ ನ ಅದು ಕಂಪ್ಲೀಟ್ ಆಗಿ ಹ್ಯಾಂಡ್ ಮೇಡ್ ಟೇಲ್ಸ್ ಹೇಗೆ ಮಾಡೋದು ಅಂತ ಹೇಳಿ. ಹಾಗೆ ನಮ್ಗೆ ಕೂಡ ಟೇಲ್ಸ್ ನ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. ನಾವು ಪಾಟರಿ ಮಿಕ್ಕಿದಂತ ಒಂದು ಕೆಲವು ಕ್ರಾಫ್ಟ್ಸ್ ಅನ್ನ ಮಾಡಿರ್ತೀವಿ. ಫಾರ್ the first time tails ನ ಹೇಗ್ ಮಾಡೋದು ಅಂತ ಹೇಳಿ ಎಕ್ಸ್ಪೀರಿಯನ್ಸ್ ಮಾಡಿ ಅಲ್ಲಿ ನೋಡ್ಕೊಂಡು, ನೆಕ್ಸ್ಟ್ ಅಲ್ಲಿ ತುಂಬಾ ಪಾಪ್ಯುಲರ್ ಅಂತಂದ್ರೆ ಕಾಟನ್ ವೀವಿಂಗು. ಅದೇ ಕಾಟನ್ ವೀವಿಂಗ್ ನ ನೋಡೋಣ ಅಂತ ಹೇಳಿ ಮಗ್ಗದ ಕಡೆಗೆ ಹೋದ್ವಿ. ಆದ್ರೆ ಆಫ್ಟರ್ನೂನ್ ಆಗಿದ್ರಿಂದ ಮಗ್ಗದಲ್ಲಿ ಯಾರು ವರ್ಕರ್ಸ್ ಇರ್ಲಿಲ್ಲ. ಅಲ್ಲಿ ಅವರು ಮಗ್ಗದ ಸ್ಯಾರೀಸ್ ನ ಸೇಲ್ ಕೂಡ ಮಾಡ್ತಾರೆ. ನಾನು ಕೂಡ ಸುವೆನಿಯರ್ ತರದಲ್ಲಿ ಅಲ್ಲಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡೆ. ಈ ಒಂದು ಟ್ರಿಪ್ ಅಂತೂ ತುಂಬಾನೇ ಖುಷಿಯಾಗಿತ್ತು. ಸ್ಪೆಷಲಿ ಯಾರು ಹಳೆಯ ಹಿಸ್ಟಾರಿಕ್ ಮಾನ್ಯುಮೆಂಟ್ಸ್ ಬಗ್ಗೆ ಇಷ್ಟಪಡ್ತಾರೋ ಅವರಿಗಂತೂ ಈ ಟ್ರಿಪ್ ತುಂಬಾನೇ ಖುಷಿ ಆಗುತ್ತೆ. ನೀವು ಕೂಡ ನೆಕ್ಸ್ಟ್ ಟ್ರಿಪ್ ಮಾಡುವಾಗ ಈ ಒಂದು ಪ್ಲೇಸ್ ನ ಕನ್ಸಿಡರ್ ಮಾಡ್ಕೊಳ್ಳಿ. Thanks for watching this video.